ಏ ಇಂಡಿಕೇಟರ್ ಇಲ್ಲ, ಒಂದು ಬಳ್ಳಷ್ಟು ಅಷ್ಟೇ ಅದಾವ. This is horn. ಆಮೇಲೆ ಇದು ಇಗ್ನಿಷನ್ ಚೇಂಬರ್ ಅವ್ರು ಆಫ್. ಅಯ್ಯೋ, ಇದು ಇಲ್ಲಿ ನೋಡಿಲ್ಲ, ಇದೆಲ್ಲ ಇದೆಲ್ಲ ಬ್ಲ್ಯಾಕ್ ಆಗೈತಿ, ಇದು ಬ್ಲ್ಯಾಕ್ ಆಗೈತಿ. ಐದು ವರ್ಷ ಐತಿ ನನ್ನ ಕಡೆ ಬೈಕ್, ಇದ್ರ ಇಷ್ಟೊಂದು ಥಿಂಕ್ ಮಾಡೇ ಇಲ್ಲ ನಾನು.
ಎದಕ್ಕೆ?
ಇಲ್ಲ ಐತಣ್ಣ ಇಂಜಿನ್ ನೋಡಿಲ್ದ, ಕೆಳಗ ಬರಂಗಿಲ್ಲ ಇದು. ಇಲ್ಲಿ ನೋಡಿಲ್ಲ.
ಹಾ, ಅದೆಲ್ಲ ಒಂದ್ ಸೈಡ್ ಇರ್ಲಿ, ಇವಾಗ ನಡಿಯೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ.
Engine one sixty C C Bajaj Pulsar N S. ಇಲ್ಲೊಂದು ಪಲ್ಸರ್ ಅಂತ ಐತಿ, ಇಲ್ಲೊಂದು ಪಲ್ಸರ್ ಅಂತ ಐತಿ. ಹಿಂಗ್ ನೋಡಿದ್ರು ಮಸ್ತ್ ಕಾಣ್ತೈತಿ, ಸೇಮ್ ಇವ್ ನಂಗೆ. ಹಾ ಅಲ್ಲ ರೈಟ್. ಬಿದ್ದೇವು ನೂರ ಇಪ್ಪತ್ತರ ಸ್ಪೀಡ್ನಾಗ ಬಿದ್ದೇವು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹಂಗಾಗೈತಿ. ಇಲ್ಲಿ ನೋಡಿ ಐತಲ್ಲ, ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಅಂತ ನೋಡಿ ಐತಿ. ಡಿ ಟಿ ಎಸ್ ಐ engine ಅಂತ ಅದ. ಆಮೇಲೆ ಇಲ್ಲಿ ಎನ್ ಎಸ್ ಒನ್ ಸಿಕ್ಸ್ಟಿ ಅಂತ ಲೋಗೋ ಐತಿ. ಇನ್ನೊಂದು ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಒನ್ ಟ್ವೆಂಟಿ ಫೈವ್ ತಗೊಂಡಿಲ್ಲ, one sixty action, but still it's one twenty five. ಯಾಕಂದ್ರೆ ಇಲ್ಲಿ ಸಿಂಗಲ್ ಡಿಸ್ಕ್ ಬರ್ತೈತಿ. That's the bike. ಹಾ, that's the bike. ಇಲ್ಲಿ ನೋಡಿಲ್ಲ, ರಿವ್ಯೂ ಮಾಡಕ್ ಬಂದಿರೋ ಗಾಡಿ ಪರಿಸ್ಥಿತಿ ಇಲ್ಲಿ ನೋಡಿಲ್ಲ. ಇದು ನೋಡಿಲ್ಲ, ಮುಂದಿನ ಬ್ರೇಕ್ ಮುಂದಿನ ಹನ್ನೆರಡು ಲೀಟರ್ ಕೆಪಾಸಿಟಿ ಫ್ಯೂಯಲ್ ಐತಿ. ಡಿಸೈನ್ ಇದ್ರದ ನೇಕಿಡ್ ಸ್ಪೋರ್ಟ್ಸ್ ಅಂತ ಕರೀತಾರ ಬ್ರೋ, ನೇಕಿಡ್
ಹದಿನೆಂಟರ ಮಾಡಲ್ ಅರವತ್ತು ಸಾವಿರ ಐತಿ. ಅಂದ್ರೆ ನಂದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಸುಮಾರಿಗೆ ತೊಗೊಂಡಿದ್ದೆ. ಹ್ಯಾಂಗ್ ಬರ್ಬೋದು, ಒಂದು ಎಂಬತ್ತು ಸಾವಿರ ಮಾರ್ಕೆಟ್ ಅಂತೂ ಇರ್ಬೋದು ಅಂತ ಅನ್ಸತ್ತೆ ನನಗೆ.
ಆಗೈತೆ. ಟ್ರೈನ್ ಸೌಂಡ್ ಬಂದಾಗ ಬರೋದೈತಿ ನೋಡಿಲ್ಲ. ಸಿ ಎಲ್ಲ ಚೂಪ್ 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 ಮಾಡ್ಬಿಟ್ಟಾರ ನೋಡಿಲ್ಲ. ಇಲ್ಲಿ ನೋಡಿಲ್ಲ, ಇಲ್ಲೊಂದ್ ಚೂಪ್, ಇಲ್ಲಿ ನೋಡಿಲ್ಲ, ಇಲ್ಲ ಇದು ಇದೊಂದ್ ಚೂಪ್ ಚೂಪ್, ಇಲ್ಲೊಂದ್ ಹಿಂಗ. ಇದು ಭಾರಿ ಇಂಟ್ರೆಸ್ಟ್ ಆಗ್ತದೆ ನನ್ಗೆ. ಇದು ಈಗ ಮಳೆಗಾಲದ ಪ್ರಾಕ್ಟಿಕಲ್ ಡಿಸೈನ್ ಇದೆ. ಇದಂತೂ ಪ್ರಾಕ್ಟಿಕಲ್ ಡಿಸೈನ್, ಯಾಕಂದ್ರೆ ಮಳೆಗಾಲದಾಗ ಅದ್ರದ್ದು ವ್ಯಾಲ್ಯೂ ಗೊತ್ತಾಗ್ತೈತಿ. ಮೋನೋಶಾಕ್ ಅಬ್ಸಾರ್ಬರ್ ಇಲ್ಲಿ ಕುಂತಾಗ ಮಸ್ತ್ ಅನಿಸ್ತೈತಿ. ಇಲ್ಲಿ ಕುಂತಾಗ ಭಾರಿ powerful bro. I like this. ನಾ ತಗೊಂಡ್ ಇವಾಗ ಐದು ವರ್ಷ ಆಯ್ತು. ನೂರ ಇಪ್ಪತ್ತರ ಸ್ಪೀಡ್ ನನ್ಗನ್ಸದ್ ಮಟ್ಟಿಗೆ ನೂರ ಹದಿನೆಂಟು ನೂರ ಹತ್ತೊಂಬತ್ತು ರೀಚ್ ಆಗತ್ತಿದ್ವಿ. ಅವಾಗ ಒಬ್ಬ ಬಂದ್ಬಿಟ್ಟ. ಅಯ್ಯೋ, ಅದೊಂದು ದೊಡ್ಡ ಕತಿ ಅದ. ಇಲ್ಲಿ ನೋಡಿ ಹೆಂಗ್ ಬಂದಿರ್ತೈತೆ ಗೊತ್ತಾ? ಎರಡಕ್ಕೂ ಬಂದಿದ್ದಲ್ಲ. ಇಲ್ಲಿ ನೋಡಿಲ್ಲ, ಇದೆಲ್ಲ ಇದು ಇಲ್ಲೊಂದ್ ಸ್ವಲ್ಪ ಹೋಲ್, ಇದೊಂದ ಇದೊಂದ ಕಾಲ್ ಸರಿ ಇತ್ತಲ್ಲ ಅವಾಗ. ಇಲ್ಲಿ ನೋಡಿಲ್ಲ, ಹಿಂಗ ಹಿಂಗ ಕುಂತೇನೋ ಇಪ್ಪತ್ತು ದಿವ್ಸ ಇಪ್ಪತ್ತು ದಿವ್ಸ ಅಥವಾ ಒಂದ್ ತಿಂಗಳು. ಟಾಪ್ ಸ್ಪೀಡ್ ಆನ್ಲೈನ್ ಎಷ್ಟು ಕೇಳ್ತಾರೆ, ಎಷ್ಟೈತಿ ಗೊತ್ತೇನ? ನೂರ ಹದಿನೇಳು ನಿಂತ್ರ ನೂರ ಇಪ್ಪತ್ತೈದು ಅಂತೇಳಿ. ಆದ್ರೆ ನಾವ್ ಹೋಗಿದ್ದ one twenty nine one thirty ಮಾಡಿ ರೀಚ್ ಆಗೇನಿ. ಇಲ್ಲೇ ಗದಗ, ಆಮೇಲೆ ಬೆಳಗಾವಿದೊಳಗ. ಒನ್ ಪರ್ಫಾರ್ಮೆನ್ಸ್ ಮಾತ್ರ ಹೆವಿ. ಪರ್ಫಾರ್ಮೆನ್ಸ್ ಮೇಲೆ ಲ್ಯಾಗ ಇಲ್ಲ. ವರ್ತ್ ಬ್ರೋ, ಪರ್ಫಾರ್ಮೆನ್ಸ್ ಹತ್ರ ವರ್ತ್. ಮೈಲೇಜ್ ಅಂತ ಅಂದ್ರೆ ಬಿಲೋ ಸಿಕ್ಸ್ಟಿ ಹೋದ್ರೆ ನನಗಂತೂ ನಲವತ್ತೈದ್ರ ಮ್ಯಾಲೆ ಕೊಟ್ಟೈತಿ. Passing light of course, high beam, low beam, indicator, ಆಮೇಲೆ ಹಾರ್ನ್. ನೀವೇನಾದ್ರೂ ಮಿಸ್ ಆಗಿ ಸೆವೆಂಟಿ ಮೇಲೆ ಹೋಯ್ತು ಗೋವಿಂದ. ಆ ಪೆಟ್ರೋಲ್ ಎಲ್ಲ ತೊಗೊಂಬಂದ್ ಇದಕ್ಕೆ ಇಲ್ಲೇ ಒಂದು ದೊಡ್ಡ ಟ್ಯಾಂಕ್, ಈ ಈ ಲೆವೆಲ್ಗೆ ಟ್ಯಾಂಕ್ ಕುದುರ್ಸ್ಕೊಂಡು ಹೋಗ್ಬೇಕು. ಆ ಲೆವೆಲ್ ಕುಡಿತೈತಿ, ಭಾಳ ಅಂದ್ರೆ ಭಾಳ ಕುಡಿತೈತಿ. ನಾನು ಜಸ್ಟ್ ಬೆಳಗಾಂ ಹೋಗಕ್ಕೆ ತೊಂಬತ್ತು ಕಿಲೋಮೀಟರ್ ಹೋಗಕ್ಕೆ ಎರಡು ಸಲ ನಾಲ್ಕು ನಾಲ್ಕು ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸೀನಿ. King performance king. Worth it Varma, worth it, worth Varma, worth.
ಭಾಳ ಸಾಮಾನ್ಯ ಏನ್ ಚೇಂಜ್ ಮಾಡ್ಸಿಲ್ಲ ಇದಕ್ಕೆ, ಟೈರ್ ಒಂದ್ ಬಿಟ್ರೆ ಏನ್ ಚೇಂಜ್ ಮಾಡ್ಸಿಲ್ಲ ಇದಕ್ಕೆ. This is horn. ಆಮೇಲೆ ಇದು ಇಂಗ್ಲೀಷ್ ಚಂಬರ್ ಅವ್ರು ಆಫ್. ಅಯ್ಯೋ, ಇದ್ರದಾಗ ನಾನು ಏನಾರ ಒಂದು ಸ್ಪೆಷಲ್ ಫೀಚರ್ ಹೇಳ್ಬೇಕತ್ತಲ್ಲ ಅಂತ ಹೇಳಿ ಮಾಡಿದ್ನಿ. ಇದು ಅನ್ಯಾಯ, ಇದು ಅನ್ಯಾಯ ಅಣ್ಣ. ಅದ ಬಜಾಜು ಏನ್ ಪಲ್ಸರು ಏನ್ ಡಿಸೈನು ಏನ್ ಎನ್ ಎಸ್ ಅನ್ನುವಂತ ಒಂದು ಬ್ರ್ಯಾಂಡು. ಇದ್ರ ಸೈಲೆನ್ಸರ್ ಯಾರಿಗೂ ಕಾಣ್ಲಾರ್ದಂಗ್ ಕೊಟ್ಟಾರಲ್ಲ, ಅಲ್ಲಿ ನೋಡಲ್ಲ, ಫುಲ್ ಒಳಗೈತಿ ನೋಡಲ್ಲ. ಇದ ಟ್ಯಾಂಕ್, ಅದ್ರ ಸೈಲೆನ್ಸರ್ ಟ್ಯಾಂಕ್ ಇದೆ. ಅಯ್ಯೋ, ಹೌದು ಇದೆ. ಇಲ್ಲಿ ಇಲ್ಲಿ ಐತಿ ನೋಡಿ, ಇಲ್ಲಿ ಪೈಪ್ ಇಲ್ಲಿ ಐತಿ ಪೈಪ್. ಬೆಟರ್ ಒನ್ ಸಿಕ್ಸ್ಟಿಗೆ ಹೋಗೋದು ಬೆಟರ್ ಅಂತ ನನಗೆ ಅನ್ಸೈತಿ. ಉಳಿದಿದ್ರು ಒನ್ ಸಿಕ್ಸ್ಟಿ ಸಿ ಸಿ ಮ್ಯಾಲ್ ತಗೊಳ್ಳೋದು ಬೆಟರ್. ಇವಾಗ worth it or not, ನನಗೆ worth it or not, worth it, worth it. B S four ಖಾಲಿ ಆಗಿತ್ತ, ಬಿ ಎಸ್ ಸಿಕ್ಸ್ ಬರೋದು ಲೇಟ್ ಆಗ್ತಿತ್ತು, ಅದಕ್ಕೆ ಎರಡ ಬೈಕ್ ಇದ್ವು. ಇದು ಎಲ್ ಇ ಡಿ ಐತಿ. ಸಿನಿಮ್ಯಾಟಿಕ್ ಮಾಡ್ಕೊಂತ ಹೋದ್ರೆ ಇವಾಗ ಸಿಕ್ಕಾಪಟ್ಟೆ ಟೈಮ್ ಬೇಕು ಅದಕ್ಕೆ. ಶಾರ್ಟ್ಸು, ಲೈಟಿಂಗು, ಎಕ್ಸ್ಪೋಜರು ಏನೇನೋ ಮಾಡಿ ಆಮೇಲೆ ಅದನ್ನ ತೊಗೊಂಡೋಗಿ ಮತ್ತೆ ಎಡಿಟ್ ಮಾಡ್ಬೇಕಲ್ಲ, ಅದು ದೊಡ್ಡ ಟಾಸ್ಕ್. ಸೊ ಅದನ್ನ ಬಿಡಿ. ಇವಾಗ ಇವಾಗ ಏನ್ ಮಿಸ್ ಆಗಿ ಗೊತ್ತಾ ನಾವು ಬಾಯ್ಲ್ ಬಾಯ್ಲ್ ತೋ
Bajaj Pulsar N S one sixty on road price in Hubli. The on road price Bajaj Pulsar N S one sixty in Hubli is ಒಂದು ಲಕ್ಷದ ಅರವತ್ನಾರು ಅರವತ್ತಾರು ಸಾವಿರ.
ಇದನ್ನ ಮಾರಿದ್ರೆ ಮತ್ತೆ ಗತಿ ಇಲ್ಲ ನನಗೆ. ಇದೇನಿದೆ?
ಡಿಜಿಟಲ್ ಜೀರೋ ಕಿಲೋ.
ಏ ಅಡಿವೆ ಡಿಜಿಟಲ್ ಮೀಟರ್ ಅದ,
ನಾ ಏನ್ ಹೇಳಿದ್ದೆ ಅದನ್ನ?
ಡಿಜಿಟಲ್ ಮೀಟರ್. ಆದ್ರ ಇದು ಸ್ಪೀಡೋಮೀಟರ್ ಐತಿ. ಇದ್ರದೊಳಗ ಟ್ರಿಪ್ ಕಿಲೋಮೀಟರ್ ತೋರ್ಸಾದೈತಿ, ಟೈಮ್ ಐತಿ, ತೋರ್ಸಾದಲ್ಲ, ಕಾಣತೈತಲ್ಲ ಇಲ್ಲಿ ಟೈಮ್.
ಏ ಕಾಣತೈತಿ.
ಆಮೇಲೆ ಸ್ಪೀಡೋಮೀಟರ್, ಇಲ್ಲಿ ಪೆಟ್ರೋಲ್, ಪೆಟ್ರೋಲ್ ಈ ಕಡೆ ಐತಿ ಮತ್ತ.
ನೂರ ಐವತ್ತೇಳು ಆಗಿ. ಅದಲ್ಲ ಇಂಜಿನ್.
ಏ ಅಡಿ ಏನ್ ಮತ್ ಯಾವ್ದಂತ ಮಾಡಿ ಇಂಜಿನ್ ಇದ. ಸಸ್ಪೆನ್ಷನ್ ಬಜಾಜ್ ದೊಳಗ್ ಲೈಕ್ ಆಗುದು ಅಂತಂದ್ರ ನನಗೆ ಯಾವ ಬೈಕ್ ಗೊತ್ತೇನ? ಡಾಮಿನರ್. ಹ್ಯಾಂಗ್ ಇಷ್ಟು ದೊಡ್ಡ ಬರ್ತಾವ ಒಂದೊಂದು ಮರಿ. ಇಲ್ ಬಾಯ್, ಇಲ್ ಬಾಯ್, ಟೈರ್ ಸೈಜ್ ಇಲ್ಲ ಐತಿ, ಇಲ್ಲ ಐತಿ, ಇಲ್ಲಿ ಈ ತೋರ್ಸಲಿ. ಒನ್ ಟ್ವೆಂಟಿ ಬೈ ಏಯ್ಟಿ ಇದು ಟೈರ್ ಸೈಜ್ ಇದ್ರದ್ದು. ಅಲಾಯ್ ವೀಲ್ಸ್, ವೀಲ್ಸ್ ಮಾತ್ರ ಅಲಾಯ್ಸ್ ಅದಾವು, ಅವಶ್ಯಕತೆ ಇಲ್ಲ ಅಂತ ಅನ್ಸತಿ. ನಮಗ್ ಬೇಕಾಗಿದ್ದು ಪರ್ಫಾರ್ಮೆನ್ಸ್. ಅವಾಗ್ಲೇ ಹೇಳ್ದಂಗ ಗಾಡಿ ಪರ್ಫಾರ್ಮೆನ್ಸ್, ಗಾಡಿ looks, build quality, that's it. ಅಷ್ಟೊಂದು ಪೂರಾ ನಂಬರ್ಸ್ ಏನ್ ಬೇಕಾಗಿಲ್ಲ. ಎಲ್ಲ ರೀತಿ ಐತಿ ಇಲ್ಲಿ ವೀಲಿ, ಆ ಕಡೆ ಒಂದು ಈ ಕಡೆ ಒಂದು ಪ್ಯಾಚ್ ಬೀಳ್ತಾವ. ಮತ್ತೆ ಕೊಟ್ರ ಇದನ್ನ ಮಸ್ತ್ ಐತಲ್ಲ ಇದು, ರಾಡ್ ತರ ಕೊಟ್ರ. ಈ ಡಿಸೈನ್ ಬರ್ಲಾಕತ್ ನೋಡಿ ಹ್ಯಾಂಡಲ್, ಬೆನ್ನು ಸಾಗ್ತದ ಬ್ರೋ. ಇದ ಸೆವೆಂಟೀನ್ ಪಾಯಿಂಟ್ ಟೂ ಏನೋ ಪವರ್ ಐತಿ ಪಿ ಎಸ್, ಅದ ಬಿ ಎಚ್ ಪಿ ಅಂತೇಳಿ. ಆ ಟಾರ್ಕ್ ಫೋರ್ಟೀನ್ ಏನೈತಿ, ಫೋರ್ಟೀನ್ ಪಾಯಿಂಟ್ ಸಿಕ್ಸ್ ಟಾರ್ಕ್ ಐತಿ.
ಅಯ್ಯೋ ರೌಂಡ್ ಬರಲ್ಲ ಲೋ, ರೌಂಡ್ ಬರಲ್ಲ. ಹೊಸ ಪಾಯಿಂಟ್ ಇಲ್ಲಿಂತ್ರ ಇಲ್ಲಿಗೆ ನಲವತ್ನಾಲ್ಕು ಸೆಂಟಿಮೀಟರ್ ಬರೋದೈತಿ ಇದು. ನಲವತ್ನಾಲ್ಕು ಸೆಂಟಿಮೀಟರ್ ಅಂತ ಅಂದ್ರ ಅಷ್ಟು ಸಾಕು ನಮಗೆ, ನಂಬರ್ಸ್ ಬೇಕಾಗಿಲ್ಲ, ಪರ್ಫಾರ್ಮೆನ್ಸ್ ಇದ್ರೆ ಸಾಕು. ಹೊಡಿ you say. ಹಾ ಎಚ್ ಡಿ ಇಲ್ಲ ನೋಡಿ, ಇಲ್ಲಿ ಬಾ, ಇಲ್ಲ ನಂಬರ್ ಪ್ಲೇಟ್ ಭಾರಿ ಮಜಾ ಆಯ್ತು ಇಲ್ಲಿ ನೋಡಿ. ಇಲ್ಲ K twenty five H D one zero eight two ಐತಲ್ಲ, ಇಲ್ಲಿ H D one zero eight zero ಬಂದಿದ್ರ ಅಂದ್ರೆ ಮುಗೀತಿತ್ತ.
ಹ್ಮ್.
ವಿಡಿಯೋ ಕ್ವಾಲಿಟಿದ ಇದೈತಲ್ಲ, ಅಷ್ಟು ಪರ್ಫೆಕ್ಟ್ ಏನು ಬರಲ್ಲ. ಅಯ್ಯೋ ರೌಂಡ್ ಬರಲ್ಲ ಲೋ. ಪಾಯಿಂಟ್ ಇಲ್ಲಿಂತ್ರ ಇಲ್ಲಿಗೆ ನಲವತ್ನಾಲ್ಕು ಸೆಂಟಿಮೀಟರ್ ಬರೋದೈತಿ ಇದು. ನಲವತ್ನಾಲ್ಕು ಸೆಂಟಿಮೀಟರ್ ಅಂತ ಅಂದ್ರೆ ಎನ್ ಎಸ್ ಎನ್ ಎಸ್ ಅಂದ್ರೆ ನೇಕೆಡ್ ಸ್ಪೋರ್ಟ್ಸ್ ಅಂತ ಸ್ಪೋರ್ಟ್ಸ್ ಅಂತ ಅರ್ಥ. ಆದ್ರೆ ಕನ್ನಡದೊಳಗೆ ಟ್ರಾನ್ಸ್ಲೇಟ್ ಮಾಡಿದ್ರೆ ಒಂದ್ ಸ್ವಲ್ಪ ಗಲೀಜ್ ಹಂಗಾಗ್ತೈತಿ. ಚಾಟ್ ಆಗತ್ತಿಲ್ಲ ಅಲ್ಲಿ ನೋಡಿಲ್ಲ ಹೆಂಗ್ ಸೌಂಡ್ ಬರತೈತಿ. ಎಂಟೊಂಬತ್ತು ಸಾವಿರ ರಿಪೇರಿ ರಿಪೇರಿ ಐತೆ ಅಂದಲ್ಲ, ಇದು ದೊಡ್ಡ ರಿಪೇರಿ, ಇದ್ರೊಳಗೆ ವೈರಿಂಗ್ ದೊಡ್ಡ ರಿಪೇರಿ, ಬ್ಯಾಟ್ರಿ ಇಲ್ಲ ಏನಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ತೊಂಬ, ಇಲ್ಲಿ ಸೌಂಡ್ ಹೆಂಗ್ ಬರತ್ತ ಇಲ್ಲಿ. ಓದೆಲ್ಲ ಇವಾಗ ಕಿಕ್ ಹೊಡೆದು ಸ್ಟಾರ್ಟ್ ಮಾಡ್ಬೇಕು ಈಗ. ಕಿಕ್ಕ ಹೊಡಿನ್ ತಡಿ,
ಗೊ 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 ಗೊ.
ಬರ್ತೈತ್ ಬರ್ತೈತಿ ಈಗ. ಒಂದ ಕಿಕ್ಕಿಗೆ ಸ್ಟಾರ್ಟ್ ಆಗಿ ಬತ್ ಬತ್ ಬಾ ಬಾ ಬೇಗತ್ ಬೇಗತ್ ಬೇಗ.